ದಿವಂಗತ ಪಿ.ಜಿ.ಭಟ್ ಅಗ್ನಿ ಇವರ ಸ್ಮರಣಾರ್ಥ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹೊನ್ನಾವರ ತಾಲೂಕಿನ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಮಯೂರ ಸಭಾಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕ ದಿನಕರ್ ಶೆಟ್ಟಿ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ವಿದ್ಯಾದಾನದ ಮುಂದೆ ಯಾವ ದಾನವೂ ಇಲ್ಲ. ವಿದ್ಯಾದಾನ ಬಹಳ ಮಹತ್ವವಾದುದು. ಬಹಳಷ್ಟು ಟ್ರಸ್ಟ್ಗಳಿವೆ. ಅವರಲ್ಲಿ ಹೆಚ್ಚಿನವು ಪಟ್ಟಿ ಪೆನ್ನು ಕೊಟ್ಟು ಕಾರ್ಯಕ್ರಮ ಮುಗಿಸುತ್ತಾರೆ. ಹೀಗಿರುವಾಗ ಈ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮ ಅರ್ಥಪೂರ್ಣವಾಗಿದೆ. ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಶಿಕ್ಷಣ ಕ್ಷೇತ್ರಕ್ಕೆ ಅನೇಕ ಕೊಡುಗೆ ಕೊಟ್ಟಿದ್ದರು. ಒಂದು ಘಟನೆಯಿಂದ ಪ್ರೇರಿತರಾಗಿ ಪ್ರಥಮ ಬಾರಿಗೆ ಎಲ್ಲಾ ಶಾಲಾ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ನೀಡಿದ್ದು ರಾಮಕೃಷ್ಣ ಹೆಗಡೆ ಅವರು. ಆನಂತರ ಬೇರೆ ಬೇರೆ ಯೋಜನೆ ಬಂದಿದೆ. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿಯಾಗಿದ್ದ ಪಿ.ಜಿ.ಭಟ್ ಅಗ್ನಿ ಅವರು ಎಲ್ಲರೊಂದಿಗೆ ಸ್ನೇಹಮಯಿಯಾಗಿ ಗುರುತಿಸಿಕೊಂಡಿದ್ದರು. ಅವರ ಹೆಸರಿನಲ್ಲಿ ಪುತ್ರ ಹಾಗೂ ಕುಟುಂಬದವರು ವಿದ್ಯಾರ್ಥಿಗಳಿಗೆ ಸಹಕಾರ ನೀಡಲು ಮುಂದಾಗಿದ್ದಾರೆ. ನಾಮಕಾವಸ್ಥೆ ಟ್ರಸ್ಟ್ ಹುಟ್ಟುತ್ತದೆ. ಆದರೆ ಪಿ.ಜಿ.ಭಟ್ಟರ ಮಗ ಕಾರ್ತಿಕ್ ಭಟ್ ಬಿಚ್ಚು ಮನಸ್ಸಿನಿಂದ 35 ವಿದ್ಯಾರ್ಥಿಗಳಿಗಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ 5,000ದಂತೆ ನೀಡಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಸಹಾಯ ಮಾಡಿದ್ದಾರೆ. ಇವರ ಟ್ರಸ್ಟ್ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡುವಂತಾಗಲಿ, ನಾವೆಲ್ಲ ಅವರ ಜೊತೆ ಇದ್ದೇವೆ ಎಂದರು.
ಆದರೆ ಈ ಒಂದು ಪಿ.ಜಿ.ಭಟ್ರ ಏನು ಮೆಮೋರಿಯಲ್ ಟ್ರಸ್ಟ್ ಅಧ್ಯಕ್ಷರು, ಸ್ನೇಹಿತರಾದಂಥ ಕಾರ್ತಿಕ್ ಭಟ್ ಅವರು ಬಿಚ್ಚು ಮನಸ್ಸಿನಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಹೇಳಲೇಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, 35 ವಿದ್ಯಾರ್ಥಿಗಳಿಗೆ 5,000 ರೂಪಾಯಿ ಅಂತೆ ನೋಡ್ರಿ, ಎಷ್ಟು ದೊಡ್ಡ ಮೊತ್ತ ಅಂತ ಹೇಳಿ. ಯಾರೋ ಆದ್ರೆ ಸ್ವಲ್ಪ ಪಟ್ಟಿ, ಪೆನ್ನು ಇಂಥದೆಲ್ಲ ಕೊಟ್ಟು ಕಾರ್ಯಕ್ರಮವನ್ನ ಮುಗಿಸ್ಬಿಡ್ತಾ ಇದ್ರು. ಆದ್ರೆ 5,000 ರೂಪಾಯಿ ಕೊಡುವಂತ ಒಂದು ಒಳ್ಳೆಯ ಬುದ್ಧಿ ಇವತ್ತು ಕಾರ್ತಿಕ್ ಭಟ್ರಿಗೆ ಬಂತಲ್ಲ, ಅದು ಪಿ.ಜಿ.ಭಟ್ರಿಂದ ಬಂದದ್ದೇ ಬುದ್ಧಿ ಅನ್ನುವಂಥದ್ದನ್ನು ಒಳ್ಳೆಯ ವಿಚಾರವನ್ನ ಇಟ್ಕೊಂಡು 5,000ಅಂತೆ 35 ವಿದ್ಯಾರ್ಥಿಗಳು ಅಂದ್ರೆ 1,75,000ರಷ್ಟು ಹಣ ಇವತ್ತು ವಿನಿಯೋಗ ಮಾಡುವಂಥದ್ದು. ಇಂಥ ಕಾರ್ಯಕ್ರಮಗಳು ಮುಂದುವರಿಬೇಕು, ಈ ಕಾರ್ಯಕ್ರಮ ಆಗ್ಬೇಕು ಇಂಥದ್ದು. ಇದಕ್ಕೆ ನನ್ನ ಸಂಪೂರ್ಣವಾದಂತ ಸಹಕಾರ ಇದೆ. ಈ ಭಾಗದಲ್ಲಿ ನನಗೆ ಬಹಳಷ್ಟು ಚುನಾವಣೆ ನಿಂತಂತ ಎಲ್ಲ ಸಂದರ್ಭದಲ್ಲೂ ನನಗೆ ಹೆಚ್ಚಿನ ಮತಗಳನ್ನ ಈ ಭಾಗದ ಜನ ನೀಡ್ತಾನೆ ಬಂದಿದ್ದಾರೆ. 3 ಬಾರಿ ಶಾಸಕರಾಗಿ ಮಾಡಿದ್ದಾರೆ. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ನಿರಂತರವಾಗಿ ಪ್ರಯತ್ನಗಳನ್ನು ಮಾಡಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತುಗಳನ್ನು ಕೊಡುವಂಥದ್ದು, ರಸ್ತೆ ಇರ್ಬೋದು, ಸೇತುವೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕಾಲೇಜ್ ಕಟ್ಟಡ ಕಟ್ಟುವಂಥದ್ದಕ್ಕೆ ಎಲ್ಲದಕ್ಕೂ ನಾನು ನನ್ನ ಅವಧಿಯಲ್ಲಿ ಮಾಡ್ಕೊಂಡು ಬಂದಿದ್ದೇನೆ ಅನ್ನುವಂಥದ್ದನ್ನು ನಾನು ಮುಂದುವರಿಸ್ಕೊಂಡು ಹೋಗ್ತೇನೆ ಅನ್ನುವಂಥ ಮಾತನ್ನು ಸಹ ಈ ಒಂದು ಸಂದರ್ಭದಲ್ಲಿ.
ಮಾಜಿ ಶಾಸಕ ಜೆಡಿ ನಾಯ್ಕ್ ಮಾತನಾಡಿ, ಪಿಜಿ ಭಟ್ ಅವರು ನಮ್ಮೊಂದಿಗೆ ಈಗ ಇಲ್ಲ, ಆದರೆ ಅವರ ನೆನಪನ್ನು ಬಿಟ್ಟು ಹೋಗಿದ್ದಾರೆ. ಅವರ ಮಗ ಮತ್ತು ಕುಟುಂಬ ಅವರ ನೆನಪನ್ನು ಉಳಿಸುವ ಕೆಲಸ ಮಾಡಿದ್ದಾರೆ. ದಾನಿಗಳು ಸಹಾಯ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತದೆ ಎಂದು ಈ ಕೆಲಸ ನಡೆಯುತ್ತಿದೆ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
ಬಹಳ ಒಳ್ಳೆಯವರು, ಸ್ವತಂತ್ರರು, ಪ್ರಾಮಾಣಿಕರು. ತಾಲೂಕ್ ಪಂಚಾಯತ್ ಸದಸ್ಯರಾಗಿ, ಅಧ್ಯಕ್ಷರಾಗಿ, PLD ಬ್ಯಾಂಕಿನ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಅನೇಕ ಸಂಘಟನೆಗಳಲ್ಲಿ ಗುರುತಿಸಿಕೊಂಡವರು. ರಾಮಕೃಷ್ಣ ಹೆಗಡೆಯವರ ಅಭಿಮಾನಿಯಾಗಿ, ದೇಶಪಾಂಡೆಯವರ ಅಭಿಮಾನಿಯಾಗಿ ಈ ಭಾಗದಲ್ಲಿ ಬಡವರ ಕಣ್ಣೊರೆಸಲಿಕ್ಕೆ ಒಂದು ಪ್ರಾಮಾಣಿಕ ಕಾರ್ಯಕರ್ತನ ಕೂಡ ಕೆಲಸ ಮಾಡಿದ್ದಾರೆ. ನಾನು ಅವ್ರ ಕೊನೆಯ ದಿನದಲ್ಲಿ ಅವರ ಶ್ರೀಮತಿಯವರು ಪಾರ್ವತಿ ಭಟ್ರು ಅಂತ, ನಾನು ಅವ್ರ ಹಾಸ್ಪಿಟಲ್ ಇದ್ದಾಗ ನಾನು ಹಾಸ್ಪಿಟಲ್ ಹೋಗಿದ್ದೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಯಾವುದೋ ಒಂದು ಹಾಸ್ಪಿಟಲ್ ಅದು. ಅವರು ಮನೆಯವರಿದ್ದು ನಾನು ಹೋಗಿದ್ದೆ ಮನೆಯಲ್ಲಿ. ಪಾಪ ಈ ಅಮ್ಮ ಕೊನೆ ಕ್ಷಣ ಅವರೊಟ್ಟಿಗಿದ್ದಾಗ ಬಹಳ ನೋವನ್ನು ಅನುಭವಿಸಿದ್ರು, ಬಹಳ ಬೇಜಾರು ಮಾಡಿಕೊಂಡು ಮಾತಾಡ್ತಾ ಇದ್ರು. ಆದ್ರೆ ನಮಗೆ ಕಾರ್ತಿಕ್ ಭಟ್ ಆಗಲಿ ಉಳಿದವರು ಯಾರು ಪರಿಚಯ ಇಲ್ಲ. ಅವರೆಲ್ಲ ಬೇರೆ ಬೇರೆ ಓದ್ತಾ ಇದ್ರು.
ಅಧ್ಯಕ್ಷತೆ ವಹಿಸಿದ್ದ ಧರ್ಮದರ್ಶಿ ಡಾಕ್ಟರ್ ಜಿಜಿ ಶಬಾಹಿತ್ ಮಾತನಾಡಿ, ಆರೋಗ್ಯ ಸಮಸ್ಯೆ ಇದ್ದವರಿಗೆ, ಶಿಕ್ಷಣಕ್ಕೆ ತೊಂದರೆ ಇದ್ದವರಿಗೆ ಸಹಾಯ ಮಾಡುವುದು ತುಂಬಾ ಒಳ್ಳೆಯ ಸಹಾಯ. ಹಿರಿಯರನ್ನ, ತಂದೆ ತಾಯಿಗಳನ್ನ ನೆನಪು ಮಾಡಲು ಇಂತಹ ಕಾರ್ಯಕ್ರಮ ನಡೆಯಬೇಕು. ನೀವು ಒಬ್ಬರಿಗೆ ವಿದ್ಯಾರ್ಥಿ ವೇತನ ಕೊಟ್ಟರೆ ಅವರು ಮುಂದೆ ಶಿಕ್ಷಣ ಪಡೆದು ಉದ್ಯೋಗ ಸಿಕ್ಕಿದ ಮೇಲೆ ಅವರೇ ನಿಮ್ಮ ಟ್ರಸ್ಟ್ಗೆ ಸಹಾಯ ಮಾಡುತ್ತಾರೆ. ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀರಿ. ಮುಂದೂ ಕೂಡ ಯಶಸ್ವಿಯಾಗಿ ನಡೆಯಲಿ ಎಂದರು.
ಪಿ.ಜಿ. ಭಟ್ರವರು ನಾನು ತುಂಬ ಹತ್ತಿರ ಸ್ನೇಹಿತ. ನನಗೆ ಅವ್ರ ಸ್ನೇಹಿತರು ಅಥವಾ ಅವ್ರಿಗೆ ನಾನು ಸ್ನೇಹಿತರು ಗೊತ್ತಿಲ್ಲ. ಎರಡೂ ಜನ ಒಂದೇ ರೀತಿ ವಿಚಾರವಂತರು ನಾವು. ನನ್ನ ಧಾರ್ಮಿಕ, ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ತುಂಬ ಹತ್ತಿರದಲ್ಲಿ ನನ್ನನ್ನು ನೋಡಿ ಅವರು ನನಗೆ ಮಾರ್ಗದರ್ಶನ ಮಾಡಿದ್ದಾರೆ. ಕೆಲವೊಂದು ಸಲ ನನ್ನ ಸಹಾಯಕ್ಕೆ ಬಂದಂಥವರು, ಎಷ್ಟೋ ಯಾವುದೇ ವಿಷಯದಲ್ಲಿ ಬಂದಂಥವ್ರು. ಆ ವಿಷಯವನ್ನು ನಾನು ಮೆಲುಕು ಹಾಕ್ತಾ ಇದ್ದೇನೆ. ನಾನು ಮತ್ತು ಕಾರ್ತಿಕ್ ಭಟ್ ಅವರ ಒಂದು ಈ ಕಾರ್ಯಕ್ರಮದಲ್ಲಿ ಸಂತೋಷದಿಂದ ಈ ಕಾರ್ಯಕ್ರಮಕ್ಕಾಗಿ ನಾನು ಬಂದಿದ್ದೇನೆ.
ಈ ಕಾರ್ತಿಕ್ ಭಟ್ ಅವರು ನನ್ನ ಮಗನ ಒಂದೇ ಕ್ಲಾಸ್ನಲ್ಲಿದ್ದವರು. ಯೂನಿ ಸ್ಕೂಲಲ್ಲಿ ಹೋಗುವಾಗ ನಾನು ಆಗಿಂದಲೂ ಕಾರ್ತಿಕ್ ಭಟ್ ನೋಡ್ತಾ ಇದ್ದೇನೆ. ಆ ಒಂದು ದೃಷ್ಟಿಯಲ್ಲಿ ವಿಶೇಷವಾಗಿರುವಂಥದ್ದು ಒಳ್ಳೆಯ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಸಾಮಾಜಿಕ ಭದ್ರತೆಯಲ್ಲಿ ಬರುವುದು ಎರಡೇ ವಿಷಯ. ಒಂದು, ಆರೋಗ್ಯ ಇಲ್ಲದೇ ಇದ್ದವರಿಗೆ ಆರೋಗ್ಯವನ್ನು ಕೊಡುವಂಥ ಸಹಾಯ, ಶಿಕ್ಷಣ ಕಡಿಮೆ ಆದವರಿಗೆ ಶಿಕ್ಷಣಕ್ಕೆ ಸಹಾಯ ಮಾಡುವಂಥ ಕಾರ್ಯಕ್ರಮ. ಇದು ಒಳ್ಳೆಯದು. ಶಿಕ್ಷಣ ಮತ್ತು ಆರೋಗ್ಯ ಎರಡು ವಿಷಯದಲ್ಲಿ ಸಹಾಯ ಮಾಡುವುದು ಅರ್ಥಪೂರ್ಣವಾದಂಥದ್ದು ಅಂತ ನಾನು ಬಯಸ್ತೇನೆ. ನಾನು ಸುಮಾರು 40, 35, 40 ವರ್ಷಗಳ ಹಿಂದೆ ಇಡೀ ಜಿಲ್ಲೆಯಲ್ಲೇ ಪ್ರಥಮವಾಗಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿದಾಗ ನನಗೆ 18 ಜನ ಮಕ್ಕಳು ಇಡೀ ಜಿಲ್ಲೆಯಲ್ಲಿ ಸಿಕ್ಕಿದ್ರು. ಆವಾಗ 85% ನಾನು ಅಂಕವನ್ನು ಇಟ್ಕೊಂಡು ಪೇಪರಲ್ಲಿ ಹಾಕಿದಾಗ, ಬಹುಶಃ ಹೆಬ್ಬಾರ್ದು ಒಂದು ಪೇಪರಲ್ಲಿ ಹಾಕಿದ್ದಾರೆ ಅವಾಗ. ಬರೀ ಇಡೀ ಜಿಲ್ಲೆಯಲ್ಲಿ ಬಂದವರು PUC ಮತ್ತು SSC 18 ಜನ. ಅಲ್ಲಿಂದ ಬಂದು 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 ಆಮೇಲೆ 16ನೇ ಇಸ್ವಿಯಲ್ಲಿ ನಾನು 98 ಅಂಕ ಪ್ರತಿಶತ ಮಾಡಿದೆ. ಇಡೀ ಜಿಲ್ಲೆಯಿಂದ ಬಂದವರು 1300 ಜನ. ನೋಡಿ, ನಮ್ಮ ಜಿಲ್ಲೆಯ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು ಬೆಳೆದಿದೆ ಅಂತ ಹೇಳಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂಜಿ ಭಟ್, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ, ಟಿಎಎಂಪಿಸಿಎಂಎಸ್ ಅಧ್ಯಕ್ಷ ಶಂಭು ಬೈಲಾರ್, ಹೊನ್ನಾವರ ಉಳಿಸಿ ಬೆಳೆಸಿ ವೇದಿಕೆ ಅಧ್ಯಕ್ಷ ಜಿಎನ್ ಗೌಡ, ಸಹಕಾರಿ ಧುರೀಣ ವಿಎನ್ ಭಟ್ ಅಳ್ಳಂಕಿ, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಜಗದೀಪ್ ತೆಂಗೇರಿ, ಸತ್ಯನಾರಾಯಣ ಹೆಗಡೆ ತೋಟಿ ಮಾತನಾಡಿದರು. ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ಆಡಳಿತ ಮಂಡಳಿ ಅಧ್ಯಕ್ಷ ಎಸ್ಆರ್ ಹೆಗಡೆ ಇದ್ದರು. ಟ್ರಸ್ಟಿ ಕಾರ್ತಿಕ್ ಭಟ್ ಅಗ್ನಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ಸಮಾಜಕ್ಕೆ ಏನಾದರೂ ಕೊಡಬೇಕು ಎಂಬುದು ನನ್ನ ತಂದೆಯವರ ಆಸೆಯಾಗಿತ್ತು. ನಾನೇ ಅವರ ದೊಡ್ಡ ಆಸ್ತಿಯಾಗಿದ್ದೆ. ಅವರ ಆಸೆಯಂತೆ ಅವರ ನೆನಪು ಮಾಸದೆ ಇರುವಂತೆ ವಿದ್ಯಾರ್ಥಿಗಳಿಗೆ ಸಹಕಾರ ನೀಡುತ್ತಿದ್ದೇವೆ ಎಂದರು. ಕೃಷ್ಣಾನಂದ್ ಭಟ್ ವಂದಿಸಿದರು. ಮತ್ತೋರ್ವ ಟ್ರಸ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಗೋವಿಂದ ಭಟ್ ಅಗ್ನಿ ಸಹಕರಿಸಿದರು. ಟ್ರಸ್ಟ್ ವತಿಯಿಂದ 36 ವಿದ್ಯಾರ್ಥಿಗಳಿಗೆ ತಲಾ 5,000 ರೂಪಾಯಿ ವಿದ್ಯಾರ್ಥಿ ವೇತನ ನೀಡಲಾಯಿತು. ನಂತರ ಯುವ ಕಲಾವಿದರಿಂದ ಲವಕುಶ ಯಕ್ಷಗಾನ ಪ್ರದರ್ಶನ ನಡೆಯಿತು.